ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾನು ನಮ್ಮ ಬೆಂಗಳೂರಿನ ನಂದಿನಿ ಲೇಔಟ್ ಅಂದರೆ ಕಂಠೀರವ ಸ್ಟುಡಿಯೋದಲ್ಲಿರುವಂಥ ಒಬ್ಬ ಪ್ರಮುಖ ವ್ಯಕ್ತಿ ಅವರ ಸ್ಮಾರಕದ ಒಂದು ವಿಡಿಯೋವನ್ನು ನಿಮಗೆ ತೋರ್ಸೋಕೆ ಬಂದೆ. ಅವರೇ ನಮ್ಮ Mandyada gandu, ಕೊಡುಗೈ ದಾನಿ, ದಾನವೀರ ಶೂರ Karna, rebel star doctor Ambareesh sir ಅಂತ ಕರಿಬೋದು. ಅವ್ರನ್ನ ಅವರ ಅಭಿಮಾನಿಗಳು Mandyada gandu, Kaliyuga karna ಅಂತಲೇ ಕರೀತಾ ಇದ್ರು. ಯಾಕಂದರೆ ಅವರ ಮನೆ ಹತ್ರ ಅಥವಾ ಅವ್ರ ಮುಂದೆ ಯಾರೇ ಕಷ್ಟ ಅಂತ ಹೋದರೂ ಬಂದವ್ ನಂಬಿ ಬಂದವರಿಗೆ ಸಹಾಯವನ್ನು ಮಾಡಿ ವಾಪಸ್ ಕಳಿಸ್ತಾ ಇದ್ರು. ಹಾಗಾಗಿ ಅವ್ರನ್ನ Kaliyuga karna, ಕೊಡುಗೈ ದಾನಿ ಅಂತಲೇ ಕರೀತಾ ಇದ್ರು. ಅವರು ಮೊದಲು Cinema ರಂಗಕ್ಕೆ ಬಂದು ನಟನಾಗಿ, ಖಳನಟನಾಗಿ, ಪೋಷಕ ನಟನಾಗಿ ಬಂದು ಆನಂತರ ರಾಜಕೀಯಕ್ಕೆ ಬಂದು ಎಮ್ ಎಲ್ ಎ ಆಗಿ, ಎಂ ಪಿ ಆಗಿ, ಕೇಂದ್ರ ಮಂತ್ರಿಯಾಗಿ, ರಾಜ್ಯ ಮಂತ್ರಿಯಾಗಿ ಹೀಗೆ ಅನೇಕ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದೆಲ್ಲದರ ಜೊತೆಗೆ ಅವರು ಕನ್ನಡ ಚಿತ್ರರಂಗಕ್ಕೆ ಮರೆಯಲಾಗದ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘ ಅಧ್ಯಕ್ಷರಾಗಿ ಅವರು ಮಾಡಿದ ಮೊದಲ ಕೆಲಸ, ಇಡೀ ಭಾರತದಲ್ಲಿ ಕಲಾವಿದರ ಸಂಘ ಅಂತ ಒಂದು ಸ್ವಂತ ಕಟ್ಟಡ ಇರಲಿಲ್ಲ. ಯಾವುದೇ ಒಂದು ಪ್ರೋಗ್ರಾಮ್ ನಡೀಬೇಕು ಅಂದ್ರೆ ಸ್ವಂತ ಕಟ್ಟಡ ಇರಲಿಲ್ಲ. ಅದನ್ನು ಅವರು ಸರ್ಕಾರದ ಹತ್ರ ಹೋಗಿ ಕೆಲಸವನ್ನು ಮಾಡಿಸಿ ಜಾಗ ಮಂಜೂರು ಮಾಡಿಸ್ಕೊಂಡು ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘ ಎಂಬ ಹೊಸ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಅದು ಚಾಮರಾಜಪೇಟೆಯಲ್ಲಿ ಇದೆ. ಅದನ್ನು ನಾವೀಗಲೂ ನೋಡ್ಬೋದು. ಮತ್ತು ಅವರ ಅನೇಕ ವಿಶೇಷತೆಗಳನ್ನು ನಾವು ಕಾಣ್ಬೋದು. ಅವರು ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಮತ್ತು ಪಂಚಭಾಷಾ ನಟ ಅಂತಲೂ ಕೂಡ ನಾವು ಕರಿಬೋದು. ಇದರೆಲ್ಲದರ ಹೆಚ್ಚಾಗಿ ಒಬ್ಬ ಹೃದಯವಂತ, ಗುಣವಂತ ಮನುಷ್ಯ. ಮಾತು ಒರಟು ಆದರೂ ಹೃದಯ ಮೃದು ಅಂತಲೇ ಹೇಳ್ಬೋದು. ಹಾಗಾಗಿ Ambareesha ಅಣ್ಣ ಅಂದರೆ ಅಜಾತ ಶತ್ರು, ಎಲ್ಲರೂ ಪ್ರೀತಿಸುವ ವ್ಯಕ್ತಿ ಅಂತಲೇ ಹೇಳ್ಬೋದು. ನವೆಂಬರ್ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಹದಿನೆಂಟರಂದು ಅವರು ನಮ್ಮನ್ನು ಬಿಟ್ಟು ಹೋಗ್ತಾರೆ. ಹಾಗಾಗಿ ಅದೇ ಕಂಠೀರವ ಸ್ಟುಡಿಯೋದಲ್ಲಿ ಅವರಿಗಾಗಿ ಸರ್ಕಾರ ಜಾಗವನ್ನು ನೀಡಿ ಒಂದು ಸ್ಮಾರಕ ನಿರ್ಮಾಣ ಆಗಿದೆ. ಆ ಸ್ಮಾರಕದ ವಿಶೇಷತೆ ಅವರ ಸಮಾಧಿ ನಾವು ನೋಡ್ಬೋದು. ಎಂಟ್ರೆನ್ಸಲ್ಲಿ ಅವರ ಒಂದು ನಿಂತಿರುವ ಒಂದು ಸ್ಟ್ಯಾಚು ಪುತ್ಥಳಿಯನ್ನು ನೋಡ್ಬೋದು. ಹಾಗೆ ಒಂದು ಮ್ಯೂಸಿಕ್ ಹಾಲ್, ಫಂಕ್ಷನ್ ಹಾಲ್ ಕೂಡ ನಡೆ ಇದೆ. ಕನ್ನಡ ಚಿತ್ರರಂಗಕ್ಕೆ ಕರ್ನಾಟಕಕ್ಕೆ ನೀಡಿರುವ ಕೊಡುಗೆಯನ್ನು ಗಮನಿಸಿ ಇವರ ಸ್ಮಾರಕವನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ಮಿಸಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರ. ಹಾಗಾಗಿ ಬೆಂಗಳೂರಿಗೆ ಬಂದಾಗ ದಯವಿಟ್ಟು ಈ ಕಂಠೀರವ ಸ್ಟುಡಿಯೋದಲ್ಲಿರುವ Ambareesha ಅಣ್ಣನ ಸ್ಮಾರಕವನ್ನು ಎಲ್ಲರೂ ನೋಡಿ ಎಲ್ಲರೂ ನೋಡಿ ಹೋಗಿ ಅಂತ ನಾನು ಕೇಳ್ಕೊತೀನಿ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.